ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ಅಂತ. ಇದೇ ಪೇಟೆ ಚಾಮನಹಳ್ಳಿ ಭಾಗದವರು. ಈ ಒಂದು ಶಿಥಿಲವಾಗಿರ್ತಕ್ಕಂಥ ಕಟ್ಟಡ ನೀವು ನೋಡ್ತಾ ಇರ್ಬೋದು. ಸುಮಾರು ವರ್ಷಗಳಿಂದ ಇಲ್ಲಿ ಎಲ್ಲಾನು ವ್ಯವಸಾಯ ಮೂಲದಿಂದ ಬಂದಿರತಕ್ಕಂಥವರೇ. ಇಲ್ಲಿ ಹಸುಗಳು, ಮೇ ಕುರಿಗಳು, ಹಸುಗಳನ್ನೇ ನಂಬಿರ್ತಕ್ಕಂಥ, ಹೈನುಗಾರಿಕೆಯನ್ನೇ ನಂಬಿರ್ತಕ್ಕಂಥ ಜನ ವಾಸ ಮಾಡ್ತಾ ಇರುವಂಥದ್ದು. ಈ ಒಂದು ಸ್ಥಳ ಆಗಿನ ಕಾಲದಲ್ಲಿ ಯಾರೋ ನಮ್ಮ ಆರ್ ವಿ ಶಾಲೆಯ
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಒಂದು ರಾಧಣ್ಣವರ ಫ್ಯಾಮಿಲಿಯವರು ಇದನ್ನು ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು ಪಶು ಇಲಾಖೆಗೆ. ಸೊ ಕೆಲವು ವರ್ಷಗಳ ಹಿಂದೆ ಇದು ನಡೀತಾ ಇತ್ತು, ಚೆನ್ನಾಗೇ ನಡೀತಾ ಇತ್ತು. ಇಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಹಳ್ಳಿಗಳು ಒಂದು ಹಸುಗಳನ್ನು ಏನಾದರೂ ತೊಂದರೆ ಆದಾಗ ಇಲ್ಲಿ ಕರ್ಕೊಂಬಂದು ಟ್ರೀಟ್ಮೆಂಟ್ ತೊಗೊಂಡು ಹೋಗಿ ತಕ್ಕಂಥದ್ದು. ಮತ್ತು ಇಲ್ಲಿ ಇರ್ತಕ್ಕಂಥ ಡಾಕ್ಟ್ರು ಸಹ ನಾವು ಕರೆ ಮಾಡಿದ್ರೆ ಅಲ್ಲಿಗೂ ಹೋಗಿ ಸಹ ಒಂದು ಪಶು ಪಶುಗಳಿಗೆ ಒಂದು ಇದನ್ನು ಚಿಕಿತ್ಸೆಯನ್ನು ನೀಡ್ತಾಯಿದ್ರು. ಇತ್ತೀಚೆಗೆ ಒಂದು ಐದಾರು ವರ್ಷಗಳಿಂದ ಇಲ್ಲಿ ಯಾರೂ ಡಾಕ್ಟ್ರು ಇಲ್ಲ, ಜೊತೆಗೆ ಕಟ್ಟಡನೂ ಸಹ ಶಿಥಿಲ ಆಗೋಗಿದೆ. ಇದ್ರ ಕಡೆ ಯಾವುದು ಗಮನ ಹರಿಸಲ್ಲ. ಎರಡು ಮೂರು ಬಾರಿ ನಾವು ಪಶು ಇಲಾಖೆಗೆ ಮನವಿ ಸಲ್ಲಿಸಿದ್ವಿ. ಸೊ ಮನವಿ ಸಲ್ಲಿಸಿದ್ರು ಸಹ ಇದು ಇದೇ ಥರನೇ ಇದೆ. ಇಲ್ಲಿ ಯಾರು ಡಾಕ್ಟ್ರು ಸಹ ಬರ್ತಾರಲ್ಲ. ಜೊತೆಗೆ ಇದೆಲ್ಲ ಕಟ್ಟಡ ಶಿಥಿಲ ಆಗಿರೋದ್ರಿಂದ ಇಲ್ಲಿರ್ತಕ್ಕಂಥ ದನಕರುಗಳಿಗೆ ಏನಾದರೂ ತೊಂದರೆ ಆದಾಗ ಅವುಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ತುಂಬ ಕಷ್ಟ ಆಗಿದೆ. ಇವತ್ತು ಸಾಕಷ್ಟು ಬೇಸಿಗೆ ಸಂದರ್ಭದಲ್ಲಿ ನೀವು ಕಂಡಿರ್ತೀರ, ಮನುಷ್ಯರಿಗೇನೆ ತಡ್ಕೊಳಕ್ಕಾಗದೆ ಮೋಷನ್ಸು ಅದು ಇದು ಆಗ್ತಾ ಇರ್ತದೆ. ಇನ್ನು ಪಶುಗಳಿಗೆ ಸಾಕಷ್ಟು ಬಿಸಿ ವಾತಾವರಣ ಇರೋದ್ರಿಂದ ಅವುಗಳಿಗೆ ಮೋಷನ್ಸ್ ಆಗಿ ಎಷ್ಟೋ ಕುರಿಗಳು ಮೇಕೆಗಳೆಲ್ಲ ಸತ್ತು ಹೋಗ್ತೈತೆ. ಮಳೆಗಾಲದಲ್ಲೂ ಸಹ ಸಾಕಷ್ಟು ತೊಂದರೆಗಳಾಗ್ತೈತೆ. ಸೊ ಇದರಿಂದ ನಾವು ಈ ಒಂದು ಪಶು ಇಲಾಖೆಯವರು ಬ ಇದು ಈ ಕಡೆ ಗಮನವನ್ನು ಹರಿಸಿ ಈ ಒಂದು ಕಟ್ಟಡವನ್ನು ಮತ್ತೆ ಹೊಸ ನೂತನ ಕಟ್ಟಡ ನಿರ್ಮಾಣ ಮಾಡಿ ಇಲ್ಲಿರ್ತಕ್ಕಂಥ ಸುಮಾರು ಬೆಗ್ಲಿ, ಬೆಂಜನಹಳ್ಳಿ, ಛತ್ರಕೋಡಹಳ್ಳಿ, ಅಮ್ಮೇರಹಳ್ಳಿ, ಆರೋಹಳ್ಳಿ, ಪೇಟೆ ಚಾಮನಹಳ್ಳಿ ಮತ್ತು ಚಿಕ್ಕಾಸಾಳ, ದೊಡ್ಡಸಾಳ ಮತ್ತು ಈ ಒಂದು ತೇರಳ್ಳಿ ಬೆಟ್ಟದಿಂದ ಗಾಜಲ್ದಿನ್ನೆ ಎಲ್ಲ ಹಳ್ಳಿಗಳಿಗೂ ಸಹ ಆಕ ಆಗಿನ ಕಾಲದಲ್ಲಿ ಇದ್ದಕ್ಕಂಥದ್ರಲ್ಲಿ ಇಲ್ಲೇ ಬರ್ತಾ ಇದ್ದಿದ್ದು ಎಲ್ಲರನ್ನೂ ಸಹ ಏನಾದರೂ ತೊಂದರೆ ಆದರೆ.
ಗಾಜಲ್ದಿನ್ನೆ
ಸೊ ಅದರಿಂದ ಇನ್ನು ಮತ್ತೆ ಮರು ನಿರ್ಮಾಣ ಮಾಡಬೇಕು. ಮತ್ತು ಇದಕ್ಕೆ ಒಂದು ಹೊಸ ನೂತನ ಕಟ್ಟಡವನ್ನು ಮಾಡಿ ಒಂದು ಯಾರಾದರೂ ಒಂದು ವೈದ್ಯಾಧಿಕಾರಿಗಳನ್ನು ನೇಮಿಸಿ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಒಂದು ಪ್ರಾಣಿಗಳಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಇಲ್ಲಿ ಚಿಕಿತ್ಸೆಗೆ ಅನುವು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊತ ಇದ್ದೀನಿ ಪಶು ಇಲಾಖೆಯವರಲ್ಲಿ.
ಇದ್ರ ಬಗ್ಗೆ ಏನಾದ್ರು ನೀವು ಯಾರಿಗಾದ್ರು ದೂರು ಕೊಟ್ಟಿರೋದು ಇಲ್ಲ ಮನವಿ ಕೊಟ್ಟಿರೋದು M L A?
M L ಎಗೆ ಕೊಟ್ಟಿಲ್ಲ ಸರ್, ಆದರೆ ಪಶು ಪಶು ಇಲಾಖೆಗೆ ಒಂದೆರಡು ಸರಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಎಮ್ ಎಲ್ ಎಗೇನು ಕೊಟ್ಟಿಲ್ಲ.
ಆದರೂ ಸಹ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಸೊ ಈಗ ಅದು ಎಮ್ ಎಲ್ ಎ ಒಂದು ಮನವಿ ಕೊಡೋಣ ಅಂತ ಇದ್ದೀವಿ ಇಲ್ಲಿ
M L A M P
ಈ ಭಾಗದ ಕೌನ್ಸಿಲರ್ಗಳಿಗೂ ಒಂದು ಹೇಳಿದ್ದೀವಿ.
ಸಾರ್ವಜನಿಕರು ಸೇರಿ.
ಈಗ ಇದು ಬೀಗ ಹಾಕಿ ಎಷ್ಟು ವರ್ಷ ಆಯ್ತು ಏನು?
ಸರ್, ಬೀಗ ಯಾರು ಬರೋರೇ ಇಲ್ಲ, ಸುಮಾರು ವರ್ಷಗಳಾಗಿದೆ ಯಾರು ಬರೋದಿಲ್ಲ.
sir ಬೀಗ ಹಾಕಿರೋದು
ನೋಡ್ತಾರೆ ಇಲ್ಲಿ ಕಸ ಕಡ್ಡಿ ಎಲ್ಲ ತುಂಬಿಕೊಂಡು ಹಾವುಗಳೆಲ್ಲ ನೋಡ್ರಿ, ಒಂದು ಬಾಗಿಲು ಸಹ ಇಲ್ಲ, ಆ ಥರ ಇದೆ.
ನೀವೇ ನೋಡಿ ಸರ್, ನೀವೇ ನೋಡಿ ಸರ್.
ಈ ಒಂದು ಸ್ಥಳ ಆ್ಯಕ್ಚುಲಿ ಎಂಬತ್ತಕ್ಕೆ ಮೂವತ್ತು ಇರ್ತಕ್ಕಂಥ ಜಾಗ. ಇದ್ರದ್ದು ಒಂದು ಮಾರುಕಟ್ಟೆ ವ್ಯಾಲ್ಯೂ ಬಂದರೆ ಇವತ್ತು ಎತ್ತರ ಒಂದು ಎಂಬತ್ತರಿಂದ ಒಂದು ಎಂಬತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿ ವ್ಯಾಲ್ಯೂ ಇದೆ ಇದು ಸರ್ಕಾರಿ ಜಾಗಕ್ಕೆ. ಯಾರೋ ಪಾಪ ಪುಣ್ಯಾತ್ಮ ದಾನವಾಗಿ ಕೊಟ್ಟಿದ್ರೆ ಆ ದಾನ ಮಾಡಿರ್ತಕ್ಕಂಥ ಜಾಗನೂ ಸಹ ಸರ್ಕಾರ ಉಳಿಸ್ಕೊಳ್ಳೋಕೆ ಒಂದು ಇದಿಲ್ಲ.
ಅದರಿಂದ ಈ ಜಾಗವನ್ನು ಮತ್ತೆ ಒಂದು ಮರುನಿರ್ಮಾಣ ಮಾಡಬೇಕು. ಪಶು ಇಲಾಖೆಯವರು ಇದ್ರ ಕಡೆ ಗಮನ ಹರಿಸಬೇಕು. ಜೊತೆಗೆ ಇರ್ತಕ್ಕಂಥ ಪ್ರಾಣಿಗಳಿಗೆ ಅನುಕೂಲ ಆಗ್ತದೆ. ಏನಾದರೂ ತೊಂದರೆ ಆದಾಗ ಸಡನ್ನಾಗಿ ನಾವು ಪೇಟೆಗೆ ತೊಗೊಂಡೋಗೋಕ್ಕಾಗೋದಿಲ್ಲ, ವಾಹನ ವ್ಯವಸ್ಥೆ ಇರೋದಿಲ್ಲ, ಅಥವಾ ಅದನ್ನ ಈಗ ಒಂದು ಅರವತ್ತೆಪ್ಪತ್ತು ಕೆ ಜಿ ಒಂದು ನೂರು ಕೆ ಜಿ ಬರುವಂಥ ಹಸುನ ನಾವು ಅಲ್ಲಿವರೆಗೂ ತೊಗೊಂಡೋಗೋಕ್ಕಾಗಲ್ಲ. ಅದೇ ಹತ್ರ ಇರೋದ್ರಿಂದ ಇದ್ರ ಅಟ್ಲೀಸ್ಟು ಬೇಗನೆ ಒಂದು ವೈದ್ಯಕೀಯ ಸೌಲಭ್ಯ ದೊರೆತು ಪ್ರಾಣಿ ಪಕ್ಷಿಗಳ ಪ್ರಾಣ ಉಳಿಸೋಕ್ಕಂಥ ಕೆಲಸ ಆಗ್ತದೆ. ಸೊ ಇದಿಷ್ಟು ಇರೋ ತೊಂದರೆ ಇದೆ. ಅದರಿಂದ ನಾವು ನಿಮ್ಮ ಮುಖಾಂತರವಾಗಿ ಒಂದು ಈ ಒಂದು ಸರ್ಕಾರದ ಪಶು ಇಲಾಖೆಯ ಕಣ್ತೆರೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಸಾರ್ವಜನಿಕರ ಬೇಡಿಕೆನೂ ಅದೇ ಆಗಿದೆ. ಹೇಗಾದರೂ ಮಾಡಿ ಒಂದು ಪಶು ಇಲಾಖೆನ ಉಳಿಸ್ಕೋಬೇಕು. ಇಲ್ಲಿರ್ತಕ್ಕಂಥ ಜನರಿಗೆ ಮತ್ತು ಇಲ್ಲಿರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಇರ್ತಕ್ಕಂಥವರು ಸಹ ವ್ಯವಸಾಯ ಒಂದನ್ನೇ ನಂಬಿ ಮತ್ತು ಹೈನುಗಾರಿಕೆಯನ್ನೇ ನಂಬಿರ್ತಕ್ಕಂಥ ಕುಟುಂಬಗಳು, ಅವುಗಳಿಗೆ ಅನುಕೂಲ ಆಗ್ತದೆ, ಅವ್ರಿಗೆ ಅನುಕೂಲ ಆಗ್ತದೆ. ಆ ಮೂಲಕವಾಗಿ ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಸ್ವಲ್ಪ ನೀವು ಸಹ.
ಬಿಲ್ಡಿಂಗ್ ಬಗ್ಗೆ ಏನಾದರೂ ಡೆಮೊಲಿಷನ್ ಮಾಡಿ ಹೊಸ ಬಿಲ್ಡಿಂಗ್ ಏನು ಕಟ್ಟಲಿಲ್ಲ, ಇದೇ ಥರ ಬಿಟ್ಟಿದಾಗ ಅಂದರೆ ನಾವು ಹೋಗಿ ಧರಣಿ ಮಾಡೋಕೆ ರೆಡಿ ಇದ್ದೀವಿ ಸರ್.
ಇದು ಮಳೆ ಬಂದ್ರಾಗನ ನೀರು ನಿಂತ್ಕೊಂಡು.
ನಾವು ಮಳೆ ಬಂದರೆ ಇದು ಫುಲ್ಲು ನೀರು ನಿಂತ್ಕೊತವೆ, ಜನ ಯಾವ ಇಲ್ಲಿ ಬರೋಕ್ಕೆ ಭಯ ಬೀಳ್ತಿದ್ದಾವೆ. ಜೊತೆ ಹಾವುಗಳ ಕಾಟ ಜಾಸ್ತಿ ಇದ್ದಾವೆ. ನೈಟ್ ಟೈಮ್ ಇಲ್ಲಿ ಬಂದು ಆ, ಬೇರೆ ಟೈಪ್ ಯೂಸ್ ಮಾಡ್ಕೊಂಡು ಹೋಗಿ ಜಾಸ್ತಿ ಆಗ್ಬಿಟ್ಟಿದ್ದಾವೆ ಇಲ್ಲಿ.
ಅಕ್ರಮ ಚಟುವಟಿಕೆಗಳು.
ಅದಕ್ಕೆ ಅದು ಆದಷ್ಟು ಬೇಗನೆ ಅದಕ್ಕೇನೋ ಒಂದು ಪರಿಹಾರ ಕಂಡುಹಿಡ್ಕೊಳ್ಳಿ ಸರ್ ಸರ್ಕಾರ ವತಿಯಿಂದ.